ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅದು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಶುಕ್ರವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ತಾನೇ ದೇವ್ರಿಗೆ ಪೂಜೆ ಆಯಿತು, ಮತ್ತು ಟಿಫನ್ ಕೂಡ ಆಯಿತು. ಇವತ್ತು ಉಪ್ಪಿಟ್ಟು ಮನೇಲಿ ನಮ್ಮ ಅಪ್ಪ ಮಾಡಿದರು. ಯಾಕೆ ಅಪ್ಪ ಮಾಡಿದ್ರು ಇವತ್ತು, ನಾನು ಯಾಕೆ ಟಿಫನ್ ಮಾಡಿಲ್ಲ ಅನ್ನೋದನ್ನ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ. ಆಮೇಲೆ ಸೊ ನೋಡಿ, ಇವತ್ತು ಸ್ಲೀವ್ಲೆಸ್ ಹಾಕ್ಕೊಂಡಿದ್ದೀನಿ. ಶೆಕೆ ಅಂತ ಅಂದ್ಬಿಟ್ಟು ಎರಡು ಸ್ಲೀವ್ಲೆಸ್ಸು ಕೂಡ ಎಗ್ರಿಸ್ಬಿಟ್ಟಿದ್ದೀನಿ. ಸೊ ನನ್ನ ಹತ್ರ ಇರೋ ಸ್ಲೀವ್ಲೆಸ್ ಟಾಪ್ ಅಂತ ಇದು ಒಂದೇ, ನಾನು ಜಾಸ್ತಿ ಹಾಕೊಳ್ಳಲ್ಲ ಸ್ಲೀವ್ಲೆಸ್ಸು. ಇವತ್ತು ಅಯ್ಯೋ ಶೆಕೆ ಫ್ರೆಂಡ್ಸ್, ಇರೋಕ್ಕಾಗ್ತಾ ಇಲ್ಲ. ಎಲ್ಲಿ ಅಲ್ಲಿ ಇಲ್ಲಿ ಕುತ್ಕೊಂತೀಯಾ? ನೋಡಿ, ನನ್ನ ಮಗಳು ಇಲ್ಲಿ ಕುತ್ಕೊಬೇಕಂತೆ. ಬಾ, ಕೂರಿಸ್ತೀನಿ ಬಾ. ಆಯ್ ಫ್ರೆಂಡ್ಸ್, ನನ್ನ ಮಗಳು ಚೆನ್ನಾಗಿ ಆಯ್ ಮಾಡ್ತಾಳೆ. ಸೊ ನೀವು ಆಯ್ ಮಾಡಿ ಫ್ರೆಂಡ್ಸ್, ನನ್ನ ಮಗಳು ಆಯ್ ಮಾಡ್ತಿದ್ದಾಳಲ್ಲ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಟ್ಕೊಬೇಕು ಫ್ರೆಂಡ್ಸ್, ಎಲ್ಲ ಬಿದ್ದೋಗ್ಬಿಡ್ತಾಳೆ. ಓನ್ ಮಾ ಇಲ್ಲೇ ಇದೆ ನೋಡು. ಹಾಂ, ಏನದು ಫ್ರೆಂಡ್ಸ್, ನನ್ನ ಮಗಳು ಒಂದೊಂದೇ ಮಾತುಗಳು ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ನನಗೆ ಅರ್ಥ ಆಗ್ತಾ ಇಲ್ಲ ಸರಿಯಾಗಿ. 2-3 ಸರಿ ಕೇಳಿದ್ರೆ ಅರ್ಥ ಆಗುತ್ತೆ. ಸೊ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಫ್ರೆಂಡ್ಸ್, ನಿನ್ನೆ ನಾನು ಪ್ರ್ಯಾಂಕ್ ಮಾಡಿದ್ನಲ್ಲ ನನ್ನ ಹಸ್ಬೆಂಡಿಗೆ, ಹರ್ಷುಗೆ. ಸೊ ಡಾರ್ಕ್ ಸರ್ಕಲ್ ಇದೆ ಅಂತ. ನಿಜವಾಗ್ಲೂ ಡಾರ್ಕ್ ಸರ್ಕಲ್ ಇದೆ ಫ್ರೆಂಡ್ಸ್, ನೋಡಿ. ಸೊ ಇದಕ್ಕೆ ಫೇಸ್ ಪ್ಯಾಕ್ ಹಾಕ್ಕೊಬೇಕು, ಇಲ್ಲಾಂದರೆ ಹಿಂಗೆ ಇದ್ಬಿಡುತ್ತೆ. ನಿದ್ದೆ ಮಾಡಲ್ಲ ಫ್ರೆಂಡ್ಸ್ ನಾನು ಸರಿಯಾಗಿ, ಅದಕ್ಕೆ. ಹ್ಞೂ, ಎತ್ಕೊಡ್ತೀನಿ ಇದು. ಈ ನಿದ್ದೆ ಮಾಡಿಲ್ಲ ಅಂದರೆ, ಮೇನ್ ನಿದ್ದೆ ಮಾಡಿಲ್ಲ ಅಂದ್ರೆ ಫ್ರೆಂಡ್ಸ್ ಡಾರ್ಕ್ ಸರ್ಕಲ್ ಬರೋದು. ಸೊ ಆದಷ್ಟು ಚೆನ್ನಾಗಿ ನಿದ್ದೆ ಮಾಡಬೇಕು. ಅದಾಗಲ್ಲ ಫ್ರೆಂಡ್ಸ್. ಒಂದೊಂದು ಸರಿ ಇವಳು 12 ಗಂಟೆ, ಒಂದೊಂದು ಸರಿ 1 ಗಂಟೆ ಆಗುತ್ತೆ ಮಲ್ಗೋದು. ಇವಳು ಆಟಾಡ್ಕೊಂಡೇ ಇರ್ತಾಳೆ. ಆಮೇಲೆ ಮತ್ತೆ 3 ಗಂಟೆಗೆ ಎದ್ದೊಳ್ತಾಳೆ, ಮತ್ತೆ ಬೆಳಿಗ್ಗೆ 5 ಗಂಟೆಗೆ ಎದ್ದೊಳ್ತಾಳೆ. ಎದ್ದೊಳ್ತಾನೆ ಇರ್ತಾಳೆ ಅವಳು. ಒಂಚೂರು ಈ ಶೆಕೆ ಬೇರೆ ಅಲ್ಲ, ಬಾಯಾರಿಕೆ ಆಗ್ತಾ ಇರುತ್ತೆ. ಹಾಲು ಕುಡಿಸ್ಬಿಟ್ಟು ಮಲಗಿಸ್ಬೇಕು ಆ ಟೈಮಲ್ಲಿ. ನಿನ್ನಂತೂ ಮಲಗಲೇ ಇಲ್ಲ ಅವಳು ಸರಿಯಾಗಿ. 2-3 ಸರಿ ಎದ್ದೊಳ್ತಾನೆ ಇದ್ಲು. ಹೋಗೋದು ಅಡುಗೆ ಮನೆಗೆ ಹೋಗೋದು, ಹಾಲು ಕಾಯಿಸ್ಕೊಂಡು ಫೀಡಿಂಗ್ ಬಾಟ್ಲಿಗೆ ಹಾಕ್ಕೊಂಬರೋದು, ಇದೇ ಆಗಿ ಅವಳು ಕುಡಿಸಿ ಮಲಗಿಸೋದೇ ಆಗೋಯ್ತು ನೆನ್ನೆ ಅಂತೂ. ಸೊ ನಿದ್ದೆನೇ ಇಲ್ಲ. ಇನ್ನೂ ಎಷ್ಟು ದಿವಸ ಹಿಂಗೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಏನು ನೋಡ್ತಾ ಇದೆಯಾ ಬುಜ್ಜ? ಯಾರು ನೋಡ್ತಾ ಇರೋದು? ಟಿಟ್ಟಿ. ಸೊ ನನ್ನ ಮಗಳಿಗೂ ಸ್ನಾನ ಮಾಡಿಸ್ಬೇಕು ಫ್ರೆಂಡ್ಸ್. ಸ್ನಾನ ಮಾಡಿಸಿದ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇವಾಗ 12 ಗಂಟೆಗಾಗಿ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಅಲಸಂದಿನ ನೆನೆಸಿಕ್ಕಿದ್ವಿ. ಸೊ ಅಲಸಂದಿನ ಬೇಯಿಸೋಣ ಅಂತ ಅಂದ್ಬಿಟ್ಟು ಇವಾಗ ತೊಗೊತಾ ಇದ್ದೀನಿ. ನೋಡಿದೆ, ಆದರೂ ಕೂಡ ಇನ್ನೊಂದ್ಸರಿ ಚೆಕ್ ಮಾಡ್ತಿದ್ದೀನಿ ಕಲ್ಲೇನಾದರೂ ಇದೆಯಾ ಅಂತ. ಆದರೆ ಒಂದು ಕಲ್ಲು ಸಿಕ್ತು ನೋಡಿ, ಗೊತ್ತೇ ಆಗಲ್ಲ. ಇದೆಲ್ಲ ಮಿಕ್ಸಿಗೆ ಹಾಕ್ಬಿಟ್ರೆ ಹೊಟ್ಟೋಗುತ್ತೆ. ಸೊ ಮಿಕ್ಸಿಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಳುಗಳು ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ತರಕಾರಿ ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕೋಣ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಬೆಳಿಗ್ಗೆ ಅಪ್ಪ ಯಾಕೆ ಉಪ್ಪಿಟ್ಟು ಮಾಡಿದ್ರು ಅಂದರೆ, ನನ್ನ ಹಸ್ಬೆಂಡು ನೆನ್ನೆ ರಾತ್ರಿನೇ ಹೇಳಿದ್ರು ನಾನು 7:30 7:45ಗೆಲ್ಲ ಹೋಗಬೇಕು ಅಂತ. ನಾನು ಟಿಫನ್ ಮಾಡ್ತೀನಿ ಅಂತ ಹೇಳಿದೆ. ಆದರೆ ಬೇಡ, ರಾತ್ರಿ ಎಲ್ಲ ಎದ್ದಿರ್ತೀಯಾ, ಏನಕ್ಕೆ ಅಷ್ಟು ಬೇಗ, ನಾನು ಅಷ್ಟು ಬೇಗ ತಿನ್ನೋದಿಲ್ಲ, ಸೊ ನಾನು ಅಲ್ಲಿ ಟಿಫನ್ ಮಾಡ್ಕೊತೀನಿ ಹೋಟ್ಲಲ್ಲಿ ಅಂತ ಹೇಳಿದ್ರು. ನಾನು ಇನ್ನೂ ಒಂದು ಸರಿ ಹೇಳಿದೆ, ಮಾಡ್ತೀನಿ ಬಿಡಿ, ಏನು ಕಷ್ಟ ಇಲ್ಲ ಅಂತ. ಆದರೂ ಇಲ್ಲ, ಬೇಗ ಹೋಗಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಅಷ್ಟೇ ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ನನ್ನ ಹಸ್ಬೆಂಡ್ ಎದ್ದು ಒಂದು ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಂದಿದ್ದಾರೆ. ಆವಾಗ ಅಪ್ಪ ಉಪ್ಪಿಟ್ಟು ಮಾಡಿಬಿಟ್ಟಿದ್ದಾರೆ. ಅಪ್ಪಂಗೆ ಉಪ್ಪಿಟ್ಟೆಲ್ಲ ಮಾಡೋಕ್ಕೆ ಬರುತ್ತೆ, ಹಂಗೆ ನನ್ನ ಹಸ್ಬೆಂಡ್ಗೂ ಬರುತ್ತೆ ಹಂಗೆ. ಫ್ರೆಂಡ್ಸ್, ಇವಾಗ ನೋಡ್ಬೋದು ಈರುಳ್ಳಿ ಎಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಹಾಗೆ ಕಾಳುಗಳು ಕೂಡ, ಬೇಯಿಸಿರೋ ಕಾಳುಗಳು ಕೂಡ ಹಾಕ್ಕೊಂಡು, ಹಾಗೆ ನಾನು ಒಂದು ಸ್ವಲ್ಪ ಧನಿಯಾ ಪೌಡರು, ಗರಂ ಮಸಾಲ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವೆಲ್ಲ ಹಾಕಿದ್ರೆ ಒಳ್ಳೆ ಟೇಸ್ಟು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಲೂ ಈ ಥರ ಮಸಾಲೆ ಸಾಂಬಾರು ಮಾಡಿದ್ರು ಕೂಡ ಇವೆಲ್ಲ ಖಂಡಿತ ಹಾಕ್ತೀನಿ. ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ನಾನು ಯಾವುದೇ ಖಾರದ ಪುಡಿ ಆಗಲಿ ಏನೂ ಹಾಕ್ತಾಯಿಲ್ಲ. ಹಾಗೆ ಪುದೀನ ಸೊಪ್ಪಿತ್ತು, ಅದಕ್ಕೆ ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ತಾಯಿದ್ದೀನಿ. ಸೊ ಕರ್ಬೇವಿನ ಸೊಪ್ಪು ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ತುರಿದಿರುವಂತಹ ಕೊಬ್ಬರಿ ಕೂಡ ಇತ್ತು, ಕೊಬ್ಬರಿನೂ ತುರಿದಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಇದೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ, ಆರಿಸ್ಕೊಂಡಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಬೇಕು. ಸೊ ನಾನೊಂದು ಸ್ವಲ್ಪ ಮುದ್ದೆ ಮಾಡೋಣ ಅಂದ್ಕೊಂಡೆ, ಈಗ ಬೇಡ ರಾತ್ರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನನ್ನ ಹಸ್ಬೆಂಡ್ ಇಲ್ವಲ್ಲ. ಸೊ ಎಲ್ಲ ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೊತೀನಿ ನೋಡಿ ಫ್ರೆಂಡ್ಸ್, ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ಈಗ ಸಾಂಬಾರು ಮಾಡ್ಕೊಂಡಿದ್ದೀನಿ, ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಾಕ್ಕೊಂಡೆ, ಅದು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸೊ ಮಧ್ಯಾಹ್ನ ಇವಾಗ ಅನ್ನ ಸಾಂಬಾರು ಹಾಕೊಂಡು ತಿಂತಾಯಿದ್ದೀನಿ. ಲೋ ಶುಗರ್ ಆಗಿಬಿಟ್ಟಿತ್ತು ನನಗೆ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಮತ್ತೆ ನಾನು ಈವ್ನಿಂಗ್ ಆಗಿ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಏನು 6 ಗಂಟೆ ಆಗ್ತಾ ಬಂತು. ಸೊ ನೋಡಿ, ಸೂರ್ಯನೂ ಮುಳುಗ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೇನು ಸೂರ್ಯ ಮುಳುಗೋ ಸಮಯ. ಸೊ ತುಂಬ ಚೆನ್ನಾಗಿ ಕಾಣಿಸ್ತದೆ ಅಲ್ವಾ ಫ್ರೆಂಡ್ಸ್. ಟೀ ಎಲ್ಲ ಕುಡಿದೆ. ಸೊ ನಾನು ಕಾಫಿ ಕುಡಿಯಲ್ಲ, ಹೀಟ್ ಜಾಸ್ತಿ ಅಲ್ವಾ. ಸೊ ಅದಕ್ಕೆ ಸ್ವಲ್ಪ ಸಿಂಪಲಾಗಿ ಟೀ ಕುಡಿತೀನಿ. ಅದು ಕೂಡ ಹೆಡ್ಡೇಕಿತ್ತು ಇವತ್ತು, ಲೋ ಶುಗರ್ ಆಗಿಬಿಟ್ಟಿತ್ತು ನನಗೆ. ಬೆಳಗ್ಗೆ ಉಪ್ಪಿಟ್ಟು ತಿಂದಾದ್ಮೇಲೆ ಮಧ್ಯಾಹ್ನ ಲೇಟಾಗಿ ಊಟ ಮಾಡಿದೆ, ಅದಕ್ಕೆ ನನಗೆ ಲೋ ಶುಗರ್ ಆಗೋಯಿತು. ಆಮೇಲೆ ನಿದ್ದೆ ಮಾಡಿ ಎದ್ದೊಳೋವರೆಗೂ ನಂಗೆ ಸರಿ ಹೋಗಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಟೀ ಕುಟ್ಬಿಟ್ಟು ಆಮೇಲೆ ನಾನು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಒಂದು ಸ್ವಲ್ಪ ಸಣ್ಣ ಪುಟ್ಟ ಎಲ್ಲ ಕೆಲಸಗಳು ಮಾಡಿಕೊಂಡು ಈಗ ನನ್ನ ಮಗಳು ಮೇಲ್ಗಡೆ ಹೋಗೋಣ ಅಂದರೆ ಕರ್ಕೊಂಬಂದಿದ್ದೀನಿ ಅವಳನ್ನ. ಸೊ ಫ್ರೆಂಡ್ಸ್, ವೀಡಿಯೋ ನೋಡ್ತಾ ಇದ್ದೀರಾ, ಇಷ್ಟ ಆಗ್ತಾ ಇದೆಯಾ? ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ತಪ್ಪದೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನಾನು ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಾನೊಂದು ವಿಚಾರ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೊಸ ಚಾನಲ್ ಅಲ್ವಾ, ಹೊಸೊಬ್ರಿಗೆಲ್ಲ ನನ್ನ ವೀಡಿಯೋಸು ರೀಚ್ ಆಗ್ತಾ ಇರುತ್ತೆ. ಸೊ ನನ್ನ ಬಗ್ಗೆ ಏನೂ ಗೊತ್ತಿರಲ್ಲ, ಅದಕ್ಕೆ ನಾನು ನನ್ನ ಬಗ್ಗೆ ತಿಳಿಸ್ಕೊಡೋಕ್ಕೆ ನಾನು ಈ ವಿಡಿಯೋದಲ್ಲಿ ಪ್ರಯತ್ನ ಪಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನನಗೆ ಮದುವೆಗಿಂತ ಮುಂಚೆ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಾದಮೇಲೆ ಜಾಬ್ಗೂ ಕೆಲಸಕ್ಕೂ ಎಲ್ಲ ಹೋಗ್ತಾಯಿದ್ದೆ. ಆಮೇಲೆ ಒಂದು ಸ್ವಲ್ಪ ದಿವಸ ಇದು ಕೊರೋನಾ ಎಲ್ಲ ಬಂದು ಲಾಕ್ಡೌನ್ ಎಲ್ಲ ಆಗೋಯ್ತಲ್ಲ, ಅವಾಗ ಮನೇಲೇ ಇದ್ಬಿಟ್ಟಿದ್ದೆ ನಾನು. ಸೊ ಆ ಟೈಮಲ್ಲೇ ನನಗೆ ಮದುವೆ ಮಾಡಿಸ್ಬೇಕು ಅಂತ ನಮ್ಮ ಅಪ್ಪ ಅಮ್ಮ ಹುಡುಗನೆಲ್ಲ ನೋಡ್ತಾಯಿದ್ರು. ಸೊ ಒಂದು ಕಂಡೀಷನಿಂದ ಫ್ರೆಂಡ್ಸ್, ಒಂದೇ ಒಂದು ಕಂಡೀಷನಿಂದ ನನಗೆ 3 ವರ್ಷ ಮದುವೆ ಆಗಲೇ ಇಲ್ಲ. ಹುಡುಗ ಅವರು ಬರ್ತಾನೆ ಇದ್ದಾರೆ, ಆದರೆ ಯಾವುದೂ ಸೆಟ್ ಆಗಲಿಲ್ಲ ಒಂದೇ ಒಂದು ಕಂಡೀಷನಿಂದ. ಸೊ ಅದು ಏನು ಅಂತ ನಾನು ಖಂಡಿತ ನಿಮಗೆ ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಏನು ಗೊತ್ತಾ, ಕಂಡೀಷನ್ ಅಂದರೆ ನನ್ನ ಕಡೆಯಿಂದನೇ ನಾನೇ ಹಾಕಿದ್ದು ಕಂಡೀಷನ್. ಅದೊಂಥರ ಕಂಡೀಷನು ಹೌದು, ಒಂಥರ ರಿಕ್ವೆಸ್ಟು ಹೌದು. ಸೊ ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ಎಲ್ಲರೂ ಹುಡುಗಿರು ಮದುವೆ ಆಗಬೇಕಂತಂದರೆ ನಾನು ಮದುವೆ ಆಗೋ ಹುಡುಗ ಗೌರ್ಮೆಂಟ್ ಜಾಬನ್ನೇ ಆಗಿರಬೇಕು, ತಿಂಗ್ಳಿಗೆ ಲಕ್ಷ ಲಕ್ಷ ದುಡಿಬೇಕು, ದೊಡ್ಡ ಮನೆ ಇರಬೇಕು, ಸ್ವಂತ ಕಾರ್ ಇರಬೇಕು, ಫಾರಿನಲ್ಲಿ ಇರಬೇಕು, ಈ ಥರ ಎಲ್ಲ ಕಂಡೀಷನ್ ಹಾಕ್ತಾರಲ್ಲ. ಬಟ್ ನಾನು ಆ ಥರ ಯಾವ ಕಂಡೀಷನು ಹಾಕಿಲ್ಲ. ಈವನ್ ಆಸ್ತಿ ಪಾಸ್ತಿ ಎಲ್ಲ ಯಾವುದೂ ನಾನು ನೋಡೇ ಇಲ್ಲ. ನಾನು ಹಾಕಿದ್ದು ಒಂದೇ ಒಂದು ಕಂಡೀಷನು. ಏನಪ್ಪ ಅಂತಂದರೆ ಫ್ರೆಂಡ್ಸ್, ನನ್ನ ತಂದೆ ತಾಯಿ ಎಲ್ಲೋ ಇದ್ದಿದ್ದು ಆಶ್ರಮದಲ್ಲಿ ಎಲ್ಲೋ ಇದ್ದಿದ್ದು ನನ್ನ ತಂದು ದತ್ತು ತಂದು ಸಾಕಿದ್ದಾರೆ. ಸೊ ಅವರು ನನ್ನ ಇಷ್ಟು ಚೆನ್ನಾಗಿ ಸಾಕಿ ಚೆನ್ನಾಗಿ ಜೀವನ ನನಗೊಂದು ಒಳ್ಳೆ ಜೀವನ ರೂಪಿಸ್ಕೊಟ್ಟಿದ್ದಾರೆ. ಮತ್ತು ಅವ್ರಿಗೂ ಏಜ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಅವ್ರಿಗೂ ಇನ್ಯಾರೂ ಇಲ್ಲ ನನ್ನ ಬಿಟ್ಟು. ಸೊ ಅದಕ್ಕೆ ನಾನು ನನ್ನ ನೋಡೋಕೆ ಬರ್ತಾಯಿದ್ದ ಪ್ರತಿಯೊಬ್ಬರು ಹುಡುಗರಿಗೂ ನಾನು ಏನು ಹೇಳ್ತಾ ಇದ್ದೆ ಅಂದರೆ, ಒಂದು ಕಂಡೀಷನ್ ಆಗ್ತಾಯಿದ್ದೆ. ಏನು ಅಂತಂದರೆ, ನನ್ನ ಮದುವೆ ಆದಮೇಲೆ ನಮ್ಮ ಅಪ್ಪ ಅಮ್ಮನೂ ನನ್ನ ಜೊತೆಗೆ ಇರ್ತಾರೆ. ಅಟ್ಲೀಸ್ಟ್ ಜೊತೆಗಿರೋಕ್ಕಾಗಿಲ್ಲ ಅಂದರೂ ಇವಾಗ ಅಕ್ಕಪಕ್ಕದಲ್ಲೇ ಹತ್ರದಲ್ಲೇ ಇರ್ತಾರೆ ಅವ್ರ ಮನೆ. ಅವ್ರು ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ಸೊ ನನ್ನ ಸಾಕಿ ತಂದೆ ತಾಯಿನ ನಾನು ಬಿಡೋಕ್ಕಾಗಲ್ಲ, ನಾನು ಅವ್ರಿಗೆ ಋಣಿಯಾಗಿರಬೇಕು, ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು, ಅದು ನನ್ನ ಕರ್ತವ್ಯ. ಅವ್ರಿಗೂ ಹುಷಾರಿಲ್ಲ, ಏಜ್ ಆಗ್ತಾ ಬರ್ತಿದೆ ಅಂತೆಲ್ಲ ಹೇಳ್ದೆ. ನೀರಲ್ಲಿ ಆಡ್ತಾಯಿದ್ದಾಳೆ ಫ್ರೆಂಡ್ಸ್ ನನ್ನ ಮಗಳು. ಆಮೇಲೆ ಈ ಥರ ಕಂಡೀಷನ್ ಆಗ್ತಾಯಿದ್ನ ಎಲ್ಲರೂ ಓಕೆ ಓಕೆ ಅಂತಲೇ ಇದ್ದರು ಮದುವೆ ಆಗ ಬರೋಕ್ಕೆ ಹುಡುಗರು. ಬಟ್ ನನಗೆ ಏನದು ನಿಜ ಅಂತ ಅನಿಸ್ತಾ ಇರಲಿಲ್ಲ. ಸುಮ್ಮನೆ ಇವಾಗ ಓಕೆ ಅಂತ ಅಂದ್ಬಿಟ್ಟು ಸುಮ್ಮನೆ ಸುಳ್ಳು ಹೇಳ್ಬಿಡ್ತಾರೆ, ಆಮೇಲೆ ಮದುವೆ ಆದಮೇಲೆ ಅದು ಯಾವುದು ಒಪ್ಕೊಳ್ಳಲ್ಲ, ಏನಾದರೂ ಆಗ್ಬೋದು. ನಂಗೆ ಆ ಥರ ನಂಬಿಕೆನೇ ಬರ್ತಾ ಇರಲಿಲ್ಲ. ಅದಕ್ಕೆ ನಾನು ಯಾರು ಸುಮ್ಮನೆ ಓಕೆ ಅಂದರೂ ಕೂಡ ನಾನು ಬೇಡ ಅಂತಲೇ ಡಿಸೈಡ್ ಮಾಡ್ತಾಯಿದ್ದೆ. ಸೊ ಈ ಕಾರಣದಿಂದ ನನಗೆ 3 ವರ್ಷ ಆದರೂ ಮದುವೆ ಆಗಿರಲಿಲ್ಲ ಫ್ರೆಂಡ್ಸ್. ಅದಾದಮೇಲೆ ನನ್ನ ಹಸ್ಬೆಂಡ್ ಬಂದರು. ಸೊ ಅವ್ರಿಗೂ ಈ ಥರ ಕಂಡೀಷನ್ ಹಾಕಿದ್ಮೇಲೆ, ಕಂಡೀಷನ್ ಅಲ್ಲ ರಿಕ್ವೆಸ್ಟು ಈ ಥರ ಅಂತೆಲ್ಲ ನಾನು ಹೇಳ್ಕೊಂಡ್ಮೇಲೆ ಅವ್ರಿಗೂ ಅರ್ಥ ಆಯಿತು. ಪಾಪ ಅವ್ರಿಗೂ ತಂದೆ ತಾಯಿ ಇಲ್ವಲ್ಲ, ಸೊ ಅವ್ರಿಗೆ ಅರ್ಥ ಆಗುತ್ತೆ. ಸೊ ಅವ್ರಿಗೂ ಅರ್ಥ ಆಯಿತು, ನನ್ನ ಕಂಡೀಷನ್ಗೆ ಒಪ್ಕೊಂಡ್ರು. ಅವರು ಒಂದು ಕಂಡೀಷನ್ ಹಾಕಿದ್ರು. ಇಬ್ಬರು ಒಬ್ಬರು ಒಬ್ಬರ ಮೇಲೆ ಕಂಡೀಷನ್ ಹಾಕ್ಕೊಂಡು ಮದುವೆ ಆಗಿದ್ದು. ಸೊ ಅವ್ರಿಗೂ ಅಷ್ಟೇ, ಅಪ್ಪ ಅಮ್ಮ ಯಾರೂ ಇಲ್ವಲ್ಲ, ರಿಲೇಟಿವ್ಸ್ ಎಲ್ಲ ಇದ್ದಾರೆ, ಆದರೆ ಯಾರೂ ಅಷ್ಟೊಂದು ಆಗಲ್ಲ. ಆದರೆ ಅವ್ರ ತಮ್ಮ ಇದ್ದಾರೆ. ಸೊ ಅಣ್ಣ ತಮ್ಮ ಇಬ್ಬರನ್ನ ಬೇರೆ ಮಾಡಬಾರ್ದು, ನನ್ನ ತಮ್ಮನ ಮಗನ ಥರ ಚೆನ್ನಾಗಿ ನೋಡ್ಕೊಬೇಕಂತ ಅವರು ಒಂದು ಕಂಡೀಷನ್ ಹಾಕಿದ್ರು. ಸರಿ ಅಂತ ನಾನು ಅದಕ್ಕೆ ಒಪ್ಕೊಂಡು ಇಬ್ಬರು ಮದುವೆ ಆದ್ವಿ. <laughs> ಇದು ಬಿಫೋರ್ ಮ್ಯಾರೇಜ್ ನನ್ನ ಸ್ಟೋರಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಬಗ್ಗೆ ಇದೊಂದು ವಿಚಾರ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ವಿಡಿಯೋ ಮಾಡ್ತಾ ಇರ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ಥರ ಎಲ್ಲ ನೀವು ನಂಗೆ ಸಪೋರ್ಟ್ ಮಾಡಿದ್ರೆ ನನಗೂ ಇನ್ನಷ್ಟು ವೀಡಿಯೋಸ್ ಹಾಕಬೇಕು ಅಂತ ಅನಿಸುತ್ತೆ. ಸೊ ಅದಕ್ಕೆ ಪ್ಲೀಸ್ ಸಪೋರ್ಟ್ ಮಾಡಿ, ತಪ್ಪದೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.